ನಾನು ಮೂರ್ಛೆ ಹೋಗ್ತಾ ಇದ್ದೆ, ಆದ್ರೂ ತಡೆ ಹಿಡ್ಕೊಂಡಿದ್ದೆ ನಾನು ಕಷ್ಟಪಟ್ಟು. ಅವ್ರು ಹೇಳಿದ್ರು ಕೇಳಿಲ್ಲ, ಎಲ್ಲ ಕಡೆ ಹೊಲಿಗೆ ಹಾಕ್ಬಿಟ್ಟು ಇನ್ಫೆಕ್ಷನ್ ಆಗೋಗಿ ನನ್ನ ಕೈಯೆಲ್ಲ ಊದ್ಕೊಂಡ್ಬಿಟ್ಟಿತ್ತು. ನನಗೆ ಆ ಸೈಡ್ ಎಫೆಕ್ಟ್ ಆಗಿ ಈ ಸೊಂಟದ ಭಾಗದಲ್ಲಿ ತುಂಬ ನೋವು ಬರೋದು, ಸೊಂಟದ ಮೂಳೆಗಳು ಎರಡೂ ಸೌದೋಗ್ಬಿಟ್ಟಿತ್ತು. ನಡೆಯೋಕ್ಕಾಗ್ತಿರ್ಲಿಲ್ಲ, ಒಂದು ಮೆಟ್ಲು ಹತ್ತಕ್ಕಾಗ್ತಿರ್ಲಿಲ್ಲ, ಇಳಿಯೋಕ್ಕೆ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅದು 1.5 ವರ್ಷ ಬೇರೆ ಬೇರೆ ಪ್ರಯತ್ನ ಪಟ್ಟೆ, 17 ಥರ ಬೇರೆ ಬೇರೆ ಥೆರಪಿ ಮಾಡಿಸಿದ್ರು, ಅಂದರೆ ಸರಿ ಹೋಗಲಿಲ್ಲ ಅಂಥೇಳಿ ಕೊನೆಗೆ ಹಿಪ್ ಜಾಯಿಂಟ್ ಎರಡನ್ನೂ ರೀಪ್ಲೇಸ್ ಮಾಡಿಸ್ಕೊಂಡೆ. ಈಗ ಎರಡು ನನಗೆ ಮೂಳೆ, ಇಲ್ಲಿರೋ ಮೂಳೆಗಳು ಎರಡು ಸ್ಟೀಲ್ದೆ ಹಿಪ್ಪು.
ನಾವಾಡುವ ನುಡಿಯೇ ಕನ್ನಡ ನುಡಿ.
ನಮ್ಮದು ಸಂಪೂರ್ಣ ಅನುಭವ ಆಧಾರಿತ. ಈಗ ನಾನು ಏನು ನೋಡಿರ್ತೀನಿ ಅದನ್ನೇ ಬರೆಯೋದು ನಾವು.
ಘಟನೆ. ಉದಾಹರಣೆಗೆ ಶಾಲೆಗೆ ಬಂದ ಚಿರತೆ ನಿಮ್ಮ ವಿಬ್ಗಯಾರ್ ಕತೆ
ಇದು ಪೂರ್ತಿ ಎಲ್ಲ ಎಲ್ಲ ವಿಬ್ಗಾರ್ದು ಒಂದೇ ಅಧ್ಯಾಯ ಇದ್ರೊಳಗಡೆ ಅಷ್ಟೇ, ಒಂದು ಅಧ್ಯಾಯ ಅಷ್ಟೆ.
ಒಂದು
ಇನ್ನು ಉಳಿದಿದ್ದೆಲ್ಲ ನಮ್ಮ ಕೆಲಸದ ಬಗ್ಗೆ, ನಾವು ವನ್ಯಜೀವಿಗಳ ಬಗ್ಗೆ ಏನು ನೋಡಿದ್ದೀನಿ ಕಾಡಲ್ಲಿ, ಏನು ಕಲ್ತ್ಕೊಂಡಿದ್ದೀನಿ ಅದನ್ನೇ ಬರೆಯೋದೇ ಹೊರತು ನಾವು ಫಿಕ್ಷನ್ ಬರೆಯೋದಿಲ್ಲ, ನಾನ್ ಫಿಕ್ಷನ್ನೇ ಬರೆಯೋದು ನಾನು. ನಾನ್ ಫಿಕ್ಷನ್ನಲ್ಲೂ ಈಗ ತೇಜಸ್ವಿ ಅವರೇ ನನಗೆ ಹೇಳಿದ್ದಾರೆ, ಹಲವಾರು ವಿಚಾರಗಳು ಅವ್ರು ಬರೆದಿರೋದು ಅದು ಫಿಕ್ಷನ್ ಅಂತಾನೆ. ನಿಸರ್ಗದ ಬಗ್ಗೆ ಬರೆದಿರೋದನ್ನು ಅವರು ಫಿಕ್ಷನ್ನೇ, ಕೆಲವೆಲ್ಲ ವಿಚಾರ ಅವರೇ ಹೇಳಿರೋ ವಿಚಾರ ಇದು. ಹಾಗಾಗಿ ನಾವು ನಮ್ಮ ಅನುಭವದ ಮೇಲೆ, ನಮ್ಮ ಕೆಲಸದ ಅನುಭವದ ಮೇಲೆ, ಈಗ ನಾನು ಮುಂದಿನ ಪುಸ್ತಕ ಇದೇ ಪ್ರದೇಶದಲ್ಲಿ ಕೂತು ನೋಡಿರುವಂಥ ಹಲವಾರು ವಿಚಾರಗಳ ಬಗ್ಗೆ ಬಹುಶಃ ಬರುತ್ತೆ ಅದು ಪುಸ್ತಕ. ಈಗ ಅಂಕಿತ ಪುಸ್ತಕ ಅವರು ಪ್ರಕಾಶನ ಮಾಡ್ತಾರೆ ಅದನ್ನು. ಹಾಗಾಗಿ ಅನುಭವದ ಮೇಲೆ ಬರೆದಿರುವಂಥ ಪುಸ್ತಕಗಳು.
ಆಮೇಲೆ ಸರ್ ಇನ್ನೊಂದು, ಆಮೇಲೆ ಬೇರೆ ಪುಸ್ತಕ ಸರ್ ತಮ್ಮದು, ಇದು ನಿಮ್ಮ
ಇದು ವನ್ಯಜೀವಿಗಳ ಜಾಡು ಹಿಡಿದು ಅಂತ, ಇದು ಮೊದಲನೇ ಪುಸ್ತಕ ನಂದು. ಆಮೇಲೆ ಶಾಲೆಗೆ ಬಂದ ಚಿರತೆ, ಆಮೇಲೆ ಇಂಗ್ಲೀಷಲ್ಲಿ ಬರೆದೆ ಸೆಕೆಂಡ್ ನೇಚರ್ ಅಂತೇಳಿ. ಇದರೊಳಗಡೆ ನಾವು ಬಂಡೀಪುರದ ಹೋರಾಟ, ಬನ್ನೇರುಘಟ್ಟದ ಹೋರಾಟ, ಅಲ್ಲ Nagarahole ಹೋರಾಟ, ಮತ್ತು ಕರ್ನಾಟಕ ರಾಜ್ಯದಲ್ಲಿ ಅಭಯಾರಣ್ಯಗಳನ್ನ ನಾವು ವಿಸ್ತರಣೆ ಮಾಡಿದ್ದು, ಅದೆಲ್ಲ ಇದೊಂಥರ ವನ್ಯಜೀವಿ ಸಂರಕ್ಷಣೆ ಮಾಡ್ಬೇಕಾದ್ರೆ ಏನು ನಡೆಯುತ್ತೆ ಹಿಂದ್ಗಡೆ, ಬಿಹೈಂಡ್ the scene ಏನು ನಡೆಯುತ್ತೆ ಅದನ್ನೆಲ್ಲ ಬರೆದೆ ಇದು ಸೆಕೆಂಡ್ ನೇಚರ್ ಅಂತ. ಇದನ್ನು ಎಷ್ಟೋ ಜನ ರಿವ್ಯೂಗಳು ಬರುತ್ತಲ್ಲ ಪತ್ರಿಕೆಗಳಲ್ಲಿ, ಅವ್ರು ಹೇಳೋದು ಇದೊಂಥರ ಟೆಕ್ಸ್ಟ್ ಬುಕ್ ಇದ್ದಂಗೆ ವನ್ಯಜೀವಿ ಸಂರಕ್ಷಕರಿಗೆ ಅಂತ ಹೇಳ್ತಾರೆ.
ಅದರ ನಿಜವಾದ ನೈಜ ನೋಟ.
ಆ ನೈಜ ನೋಟ ಇದೆಲ್ಲ ಎಲ್ಲ ಕಿರು ಅರಣ್ಯ, ಕಿರು ಜಲ ವಿದ್ಯುತ್ ಯೋಜನೆಗಳದ್ದು ಬಗ್ಗೆ, ನಮ್ಮ ಕಾಡಿನ ಸಂರಕ್ಷಕರು ವನ್ಯ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋರ್ದು ಹೆಂಗೆ ನಡೆಯುತ್ತೆ ಅದೆಲ್ಲದ್ರ ಬಗ್ಗೆ ಬರೆದಿದ್ದೀವಿ. ಮತ್ತು ನಾವು ಯಾವಾಗಲೂ ಗೆಲ್ತೀವಿ ಅಂತ ಇಲ್ಲ, ಎಷ್ಟೋ ವಿಚಾರಗಳು ಸೋಲ್ತಿರ್ತೀವಿ, ಅದನ್ನು ಬರೆದಿದ್ದೀವಿ ನಾವು ಈಗ.
ಉದಾಹರಣೆ ಸೋತ ಉದಾಹರಣೆ ಇದೆ ನಿಮ್ಮಲ್ಲಿ?
ಈಗ ಒಂದು ಪುಷ್ಪಗಿರಿ ವನ್ಯಜೀವಿ ಧಾಮ ಅಂತಿದೆ ಹಾಸನ ಜಿಲ್ಲೆಯಲ್ಲಿ, ಆ ಕೊಡಗಲ್ಲಿದೆ, ಹಾಸನ ಜಿಲ್ಲೆಯ ಗಡಿಯಲ್ಲಿದೆ.
ಕೊಡ ಕೊಡ
ಪುಷ್ಪಗಿರಿ ವನ್ಯಜೀವಿ ಧಾಮದ ಉತ್ತರಕ್ಕೆ ಹಲವಾರು ಕಾಯ್ದಿಟ್ಟ ಅರಣ್ಯಗಳಿದಾವೆ. ಬಿಸ್ಲೆ, ಬಿಸ್ಲೆಘಾಟು, ಕಾಗ್ನೇರಿ, ಕಂಚನ್ಕುಮಾರಿ, ಮೂರ್ಕನ್ಗುಡ್ಡ ಅಂತೆಲ್ಲ ಆ ಅರಣ್ಯ ಪ್ರದೇಶಗಳನ್ನ ಪುಷ್ಪಗಿರಿ ವನ್ಯಜೀವಿ ಧಾಮದ ಭಾಗ ಮಾಡಬೇಕು ಅಂತ ಹೋರಾಟ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ವಿ ಅವಾಗ 2011ರಲ್ಲಿ. ಆದರೆ ಅದೇ ಭಾಗದಲ್ಲಿ ಈ ಕಿರು ಜಲ ವಿದ್ಯುತ್ ಯೋಜನೆಗಳು ಪ್ರಾರಂಭ ಆಗ್ತಾ ಇತ್ತು. ಆ ಎಲ್ಲ ಕಾಡನ್ನ ಹಾಳು ಮಾಡಿ ಕಾಡನ್ನ ಫ್ರಾಗ್ಮೆಂಟೇಷನ್ ಮಾಡ್ತೀವಿ, ಅದನ್ನು ಕೈ ಹಾಕ್ಬಿಟ್ಟು ಅದನ್ನು ಹೋರಾಡಿದ್ವಿ ಆವಾಗ.
ಪ್ರತಿಫಲ ಸಿಕ್ತು. ಆದರೆ ಆ ಪುಷ್ಪಗಿರಿ ವನ್ಯಜೀವಿ ಧಾಮನ ಎಕ್ಸ್ಪ್ಯಾಂಡ್ ಮಾಡಲಿಕ್ಕೆ ಅವರೇ ವಿರೋಧ ಮಾಡಿಬಿಟ್ರು. ಯಾರು? ಈ ಕಿರುಜಲ ವಿದ್ಯುತ್ ಯೋಜನೆಯವರೆಲ್ಲ. ಅವರು ಜನರನ್ನ ಎತ್ಕಟ್ಟಿ ತಪ್ಪು ಮಾಹಿತಿ ಕೊಟ್ಟು ಎಲ್ಲ ಅಂತ ಸೋತಿದ್ದೀವಿ. ಇವತ್ತಿಗೂ ಸಹ ಪುಷ್ಪಗಿರಿ ವನ್ಯಜೀವಿ ಧಾಮದ ಎಕ್ಸ್ಪ್ಯಾನ್ಷನ್ ಆಗೇ ಇಲ್ಲ. ಆ ಸೋಲಿನ ಬಗ್ಗೆನೂ ಇಲ್ಲಿ ಬರ್ದಿದ್ದೀವಿ. ನಾವು ಬರೀ ಗೆಲ್ತೀವಿ ಅಂತಲ್ಲ, ಸೋಲ್ತೀವಿ, ಸಾಕಷ್ಟು ಕಡೆನೂ ಸೋಲ್ತೀವಿ ನಾವು. ಆ ಸೋಲನ್ನು ಬರೆಯೋದು ಬಹಳ ಮುಖ್ಯ. ಅದು ಒಂದು ಪಾಠ. ನಾನು ಏನು ತಪ್ಪು ಮಾಡಿರ್ತೀವಲ್ಲ, ಅದು ನಾವು ಮಾಡೋ ದೃಷ್ಟಿಕೋನದಲ್ಲಿ ಹೋಗಿರ್ತೀವಿ ನಮ್ಮ ದಾರಿಯಲ್ಲೇ, ಅದು ಬೇರೆಯವರು ಅದಕ್ಕೆ ಹೆಂಗೆ ಹೆಂಗೆ ಅಡೆತಡೆ ಆಗ್ತಾರೆ, ಅದನ್ನೆಲ್ಲ ಈ ಸೆಕೆಂಡ್ ನೇಚರ್ ಪುಸ್ತಕದಲ್ಲಿ ಬಂದಿದೆ.
ನೋಡಿ, ಆ ಸೋತಾಗ, ಈಗ ಗೆದ್ದಾಗ ನಾನು ಮಾಡಿದೆ ಅಂತ ಅನ್ನುವ ಈಗೋಗೂ ಸಿಗಾಕೊಳ್ಳೋದು, ಅಥವಾ ಸೋತಾಗ ಸೋತ್ಬಿಟ್ಟಲ್ಲ ಅಂತ ಕುಗ್ಗುವ ಈಗೋಗೂ ಸಿಗಾಕೊಳ್ಳೋದು, ಎರಡು ದೊಡ್ಡ ಅಪಾಯ ಅದು.
ಹಾಂ, ಎರಡನ್ನೂ ನಾವು ಒಂದೇ ಥರ ತಗೋಬೇಕು, ಸೋಲೋದು ಗೆಲ್ಲೋದು. ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ 25% ಅಷ್ಟೇ ಪಾಸ್ ಮಾರ್ಕ್ಸು, ನಮ್ಗೆ ಸಿಕ್ಕೋದು ಅಷ್ಟೇ ಫಲಿತಾಂಶ. ಇನ್ನು 75% ಭಾಗ ಸೋತಿರ್ತೀವಿ ನನ್ನ ಅನುಭವದಲ್ಲಿ.
ಓ, ನೀವು 100 ರೂಪಾಯಿ ಕೇಳಿ ಸಿಕ್ಕೋದು 25 ರೂಪಾಯಿ
25 ರೂಪಾಯಿನೆಲ್ಲ ಮಾತ್ರ ನಾವು ಗೆಲ್ಲೋದು, 25 ಪೈಸದಲ್ಲಿ. ಅದನ್ನು ನಾವು ಅರ್ಥ ಮಾಡ್ಕೊಂಡು ಮಾಡ್ಬೇಕು. ಆದರೆ 25 ಪೈಸನಾದರೂ ಆಯ್ತಲ್ಲ ಅಂತ ಹೇಳಿ, ಇಲ್ದ್ರೆ ಏನೂ ಉಳಿತಾ ಇರಲಿಲ್ಲ.
ಆಯ್ತಲ್ಲ.
ಇದು ಸೆಕೆಂಡ್ ನೇಚರ್ಗೆ ಮುನ್ನುಡಿ ಬರೆದಿರೋದು ನಮ್ಮ ಹಿಂದಿನ ಕೇಂದ್ರದ ಅರಣ್ಯ ಮತ್ತು ಪರಿಸರ ಸಚಿವರು ಜೈರಾಮ್ ರಮೇಶ್ ಅಂತ ಅವ್ರು ಬರೆದಿರೋದು ಇದು. ಅವ್ರು ಹೇಳಿದ್ದಾರೆ, ನಾನು ಸಂಜಯ್ ಗುಬ್ಬಿಯವರಿಂದ ಎಷ್ಟೋ ಕಲಿತೆ ಅಂತ ಹೇಳ್ತಾರೆ. ಅದಾದಮೇಲೆ ನನ್ನ PhD ಆಧಾರ ಮತ್ತು ನಾವು ಚಿರತೆಗಳ ಮೇಲೆಲ್ಲ ಕೆಲಸ ಮಾಡಿದ ಆಧಾರದ ಮೇಲೆ ಲೆಪರ್ಡ್ ಡೈರೀಸ್ ಅಂತ ಪುಸ್ತಕ ಬರೆದೆ. ಪೆಂಗ್ವಿನ್ ಅವರು ಇದನ್ನು ಪಬ್ಲಿಷ್ ಮಾಡಿದ್ರು.
Penguin publishing house
ಹೌದು ಹೌದು, ಇದು ನಮ್ಮ ದೇಶದಲ್ಲೇ ಚಿರತೆಗಳ ಬಗ್ಗೆ ಇರುವಂಥ ಅತ್ಯುತ್ತಮ ಪುಸ್ತಕ ಅಂತ ಹಲವಾರು ರಿವ್ಯೂಗಳಲ್ಲಿ ಬರ್ತಿದ್ದಾರೆ ಇದ್ರ ಬಗ್ಗೆ. ಹುಲಿಗಳ ಬಗ್ಗೆ ಸಾಕಷ್ಟು ಪುಸ್ತಕ ಬಂದಿದೆ, ಚಿರತೆಗಳ ಬಗ್ಗೆ ಇರಲಿಲ್ಲ. ಆಮೇಲೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮತ್ತು ಕಾವೇರಿ ವನ್ಯಜೀವಿ ಧಾಮದಲ್ಲಿ ನಾವು ಭಾಳ ಕೆಲಸ ಮಾಡೋದ್ರಿಂದ ಈ ದ್ವಿಭಾಷಾ ಪುಸ್ತಕ ಬರೆದೆ. ನನ್ನ ಕೊಲೀಗ್ ಇನ್ನೊಬ್ಬರು ಪೂರ್ಣೇಶ್ ಅನ್ನೋರ ಜೊತೆ ಸೇರಿ land of the honey badger ಅಂತ ಇಂಗ್ಲೀಷ್ನಲ್ಲಿ ಟೈಟ್ಲು, ಕನ್ನಡದಲ್ಲಿ ಜೇನ್ ಹಿರ್ಕದ ನಾಡಿನಲ್ಲಿ. ಜೇನ್ ಹಿರ್ಕ ಅಂದರೆ ಹನಿ ಬ್ಯಾಡ್ಜರ್,
ಅಂದರೆ ಆ ಕರಡಿ
ತರಕರಡಿ ಇಂದಲ್ಲ, ಅದಕ್ಕೆ ಇನ್ನೊಂದು ಹೆಸರು ಜೇನ್ ಹಿರ್ಕ ಅಂತ. ಇದು ನನಗೆ ಹೇಳ್ಕೊಟ್ಟವರು ಕನಕಪುರದ ಹತ್ರ ಒಬ್ಬರು ವಯಸ್ಸಾದವರು. ಅಂದರೆ ಅವರು ಅಲ್ಲ, ಅವರಲ್ಲ, ಸಾರಿ ಕಟ್ ಮಾಡಿ ಸರ್. ನನಗೆ ಇದನ್ನು ಹೇಳ್ಕೊಟ್ಟವರು ಜೇನ್ ಹಿರ್ಕ ಅಂತ ಪದ ಹೇಳ್ಕೊಟ್ಟವರು ಮುತ್ತುರಾಜ್ ಅಂತ ASP ಆಗಿದ್ರು, ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಚಾಮರಾಜನಗರದಲ್ಲಿ. ಅವ್ರಿಗೊಮ್ಮೆ ಭೇಟಿ ಮಾಡೋಕ್ಕೋಗಿ ಪುಸ್ತಕ ಭೇಟಿ ಮಾಡೋಕ್ಕೋಗಿ ಹಿಂಗೆ ಕಾವೇರಿಲೆಲ್ಲ ಕೆಲಸ ಮಾಡಿದ್ದೀವಿ ನೋಡಿ, ಹನಿ ಬ್ಯಾಡ್ಜರ್ ಸಿಕ್ಕಿದೆ ಅಂತೆಲ್ಲ ಹೇಳಿದಾಗ, ಇದಕ್ಕೆ ಜೇನಿರ್ಕ ಅಂತ ಕಣ್ರಿ, ನಂದು ನಮ್ಮ ಹಳ್ಳಿಲಿ ಒಬ್ರು ವಯಸ್ಸಾದವ್ರು ನಂಗೆ ಹೇಳೋರು ಅಂತ ಅವ್ರು ಹೇಳ್ಕೊಟ್ರು ನನಗೆ ಈ ಪದನ, ಜೇನ್ ಹಿರ್ಕ. ಜೇನನ್ನ ಹೀರೋ ಅಂತ ಪ್ರಾಣಿ ನೋಡಿ ಎಷ್ಟು ಚೆನ್ನಾಗಿದೆ ಜೇನ್ ಹಿರ್ಕ. ಹಂಗಾಗಿ ಅವಾಗಿಂದ ನಾನು ತರಕರಡಿ ಅನ್ನೋದು ಬಿಟ್ಬಿಟ್ಟು ಜೇನ್ ಹಿರ್ಕ ಅಂತ ಕರಿತೀನಿ.
ಎಷ್ಟು ಚೆನ್ನಾಗಿ ದೇಸಿ ಥರ ಕರಡಿ ಅನ್ನೋದು ಅದೇ ಪಕ್ಕ ದೇಸಿ ಹೆಸರು, ಜನಪದರು ಇಟ್ಟುಕೊಂಡ್ರ ಹೆಸರು.
ಚೆನ್ನಾಗಿದೆ, ದೇಸಿ ಅಲ್ಲ, ಸ್ಥಳೀಯ ಪದ ಅದು. ಹಾಂ ಹಾಂ, ಇದು ಈ ಪುಸ್ತಕನ ನಾವು ಚಾಮರಾಜನಗರ ಜಿಲ್ಲೆಯ ಎಲ್ಲ ಪಬ್ಲಿಕ್ ಲೈಬ್ರರಿಗಳು ಎಲ್ಲದಕ್ಕೂ ಗ್ರಾಮ ಪಂಚಾಯತಿ ಲೈಬ್ರರಿಗಳಿಗೆ ಉಚಿತವಾಗಿ ಕೊಟ್ಟಿದ್ದೀವಿ.
ಓಕೆ,
ಎಲ್ಲ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಕೊಟ್ಟಿದ್ದೀವಿ ಚಾಮರಾಜನಗರ ಜಿಲ್ಲೆ.
ಬಟ್ ಅದು ಆರ್ಟ್ ಪೇಪರ್ ಇರೋ ಪುಸ್ತಕ ಅದು.
ಹೌದು, ಒಳ್ಳೆ ಪುಸ್ತಕನೇ. ನಮಗೆ ಈ ಒಂದು ಸಂಸ್ಥೆಯವರು ಬೆಂಬಲ ಕೊಟ್ಟರು ಪುಸ್ತಕನ ಪಬ್ಲಿಷ್ ಮಾಡಿ ಹಂಚಲಿಕ್ಕೆ ಈ ಥರ. ಹಾಗಾಗಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕೊಡೋಕ್ಕೆ ನಾನು ಹೇಳಿದ್ನಲ್ಲ, ನಮ್ಮ ಪ್ರಕೃತಿ ಮಾಹಿತಿ ಕೇಂದ್ರ ಅಂತಿದೆ ಹನೂರು ಜಿಲ್ಲೆ, ಹನೂರು ತಾಲೂಕಿನಲ್ಲಿ. ಅಲ್ಲಿಗೆ ಬರೋ ಶಾಲೆಗೆ ಅವ್ರು ಎಲ್ಲರಿಗೂ ಕೊಡ್ತೀವಿ, ಶಾಲೆಗಳಿಗೊಂದು ಅವರ ಲೈಬ್ರರಿಗೆ.
ಸುಸ್ತಾಯಿತು ಸಾಕಪ್ಪ ಇನ್ನು ಆರಾಮಿರೋಣ ಈ ಥರದ್ದೇನು?
ನಾವು ಹಿಂಗೆ ಕಾಡು ತಿರುಗಲಿದ್ದಿದ್ರೆ ನಾವು ಆರಾಮಿರೋಕ್ಕೆ ಸಾಧ್ಯ ಇಲ್ಲ, ಹುಚ್ಚಿಡಿದು ಬಿಡುತ್ತೆ, ಕಾಯಿಲೆ ಬಂದ್ಬಿಡುತ್ತೆ.
ಕಾಯಿಲೆ ಬಂದ್ಬಿಡುತ್ತೆ, BP sugar ಎಲ್ಲ ಬಂದ್ಬಿಡುತ್ತೆ.
ಹೌದು ಹೌದು, ನಾನು ಹೇಳಿದ್ನಲ್ಲ, ನನಗೆ ಆ ಚಿರತೆದೆಲ್ಲ ತೊಂದರೆ ಆದಮೇಲೆ ಆರೋಗ್ಯದ ಸಾಕಷ್ಟು ಸಮಸ್ಯೆ ಆಗಿತ್ತು ನನಗೆ. ಆವತ್ತು ನನಗೆ ಆಸ್ಪತ್ರೆಯಲ್ಲೂ ಸರಿಯಾದ ಸೂಕ್ತ ಚಿಕಿತ್ಸೆ ಸಿಕ್ಕಿರಲಿಲ್ಲ ಆವತ್ತು.
ಕ್ಷಮೆ, ಅದನ್ನ ಹೇಳ್ತಿದ್ರಿ ನೀವು ಆಗಲೇ.
ಹಾಂ,
ಅಂದರೆ ಆ ಚಿರತೆ ನಿಮ್ಮಲ್ಲಿ ದಾಳಿ ಮಾಡಿದಾಗ ಚಿಕಿತ್ಸೆ ಹೇಗಾಯಿತು? ಯಾಕಂದರೆ ತುಂಬ ಮಾರಣಾಂತಿಕ ಹಲ್ಲೆ ಅದು.
ಅದು ನನ್ನ ಶಾಲೆಗೆ ಬಂದ ಚಿರತೆ ಪುಸ್ತಕದಲ್ಲೂ ಬರೆದಿದ್ದೀನಿ ಒಂದೇ ಅಧ್ಯಾಯದಲ್ಲಿ. ಆ ತಕ್ಷಣ ಹೋಗಿದ್ದ ಕ್ಲಿನಿಕ್ನಲ್ಲಿ ಆ ವೈದ್ಯರಿಗೆ ಗೊತ್ತಿರಲಿಲ್ಲ ಹೆಂಗೆ ಇದನ್ನೆಲ್ಲ ಟ್ರೀಟ್ ಮಾಡಬೇಕು ಅಂತ. ಯಾವ್ದಾರ ಪ್ರಾಣಿ ಕಚ್ಚಿದ್ರೆ ನಾವು ಅದನ್ನು ತೊಳೆದು ಬಿಟ್ಬಿಡ್ಬೇಕು ಒಂದು ದಿವಸ 2 ದಿವಸ, ಯಾಕಂದರೆ ಇನ್ಫೆಕ್ಷನ್ ಆಗುತ್ತೆ. ಆದರೆ ಅವರು ಅವತ್ತೇ ಎಲ್ಲ ಸ್ಟಿಚ್ ಮಾಡಿಬಿಟ್ಟಿದ್ರು, ಹೊಲ್ದು ಬಿಟ್ಟಿದ್ರು. ನನ್ನ ವಿರೋಧದ ಮಧ್ಯನೂ ಹೊಲ್ದು ಬಿಟ್ಟಿದ್ರು ಎಲ್ಲ.
ನೀವು ಹೇಳಿದ್ರಿ ಒಲಿಬಿಡಿ ಅಂತ,
ಹೌದು ಹೌದು, ನಾನು ಆದಷ್ಟು ನನ್ನ ಜ್ಞಾನನ ಇಟ್ಕೊಂಡಿದ್ದೆ. ರಕ್ತಸ್ರಾವ ಸಾಕಷ್ಟು ಆಗೋಗಿತ್ತು, ನನ್ನ ಮೂರ್ಛೆ ಹೋಗ್ತಾ ಇದ್ದೆ, ಆದ್ರೂ ತಡೆ ಹಿಡ್ಕೊಂಡಿದ್ದೆ ನಾನು ಕಷ್ಟಪಟ್ಟು. ಅವ್ರು ಹೇಳಿದ್ರು ಕೇಳಿಲ್ಲ, ಎಲ್ಲ ಕಡೆ ಹೊಲಿಗೆ ಹಾಕ್ಬಿಟ್ಟು ಇನ್ಫೆಕ್ಷನ್ ಆಗೋಗಿ ನನ್ನ ಕೈಯೆಲ್ಲ ಊದ್ಕೊಂಡ್ಬಿಟ್ಟಿತ್ತು.
ಸ್ವೆಲ್ಲಿಂಗ್ ಆಗ್ಬಿಡ್ತು.
ನನ್ನ ಹೆಂಡತಿಗೂ ಗೊತ್ತಿರಲಿಲ್ಲ ಇದೆಲ್ಲ ಅಪಘಾತ ಆಗಿದೆ ಅಂತ. ಅವ್ರಿಗೆ ಯಾರೋ ಸ್ನೇಹಿತರು ಫೋನ್ ಮಾಡಿ ಗುಬ್ಬಿ ಸಂಜೆ ಎಲ್ಲಿದ್ದಾರೆ ಅಂದ್ರಂತೆ. ಅಯ್ಯೋ ಅದು ಯಾವುದೋ ಸ್ಕೂಲಲ್ಲಿ ಚಿರತೆ ಬಂದಿದೆ ಅಂತ ಹೋದ್ರು ಸಾಯಂಕಾಲ 2:30 ಮಧ್ಯಾಹ್ನ ಅಂದ್ರಂತೆ. ಅಯ್ಯೋ ಒಂಚೂರು TV ಹಾಕಿ ನೋಡಿ, ಏನೋ ಸಂಜಯ್ ಥರನೇ ಇದ್ದಾರೆ ಅಂದ್ರಂತೆ. TV ಹಾಕಿದ್ಮೇಲೆ ಟಿವಿಲಿ ನೋಡಿ ಗೊತ್ತಾಗಿರೋದು ಅವ್ರಿಗೆ ಈ ಥರ ಆಯಿತು ಅಂತ. ಆಮೇಲೆ ಆ ಪ್ರದೇಶದಲ್ಲಿ ಅವ್ರದ್ದು ಯಾರೋ ಒಬ್ಬರು ಸ್ನೇಹಿತೆ ಇದ್ದರು, ಆಸ್ಪತ್ರೆಯಲ್ಲಿ ಕೆಲಸ ಮಾಡೋರು ಕೊಲಂಬಿಯಾ ಏಷ್ಯಾದಲ್ಲಿ. ಅವ್ರಿಗೆ ಫೋನ್ ಮಾಡಿ ವ್ಯವಸ್ಥೆ ಮಾಡಿ ನಂಗೆ ಆಂಬುಲೆನ್ಸಲ್ಲಿ ಆ ಆಸ್ಪತ್ರೆಗೆ ಕರ್ಕೊಂಡೋಗಿ ರಾತ್ರಿ ಎಲ್ಲ ಸರ್ಜರಿ ಮಾಡಿ ಎಲ್ಲ ಸರಿ ಮಾಡಿದ್ರು. ಅದಾದಮೇಲೆ ಬೇರೆ ಬೇರೆ ಎಫೆಕ್ಟ್ ಆಗಿಬಿಟ್ಟು ನನಗೆ ಈಗ ಎರಡೂ ಹಿಪ್ ಜಾಯಿಂಟ್ ರೀಪ್ಲೇಸ್ ಆಗೋಗಿದೆ ನನಗೆ. ಎರಡು ಆ ಕೈ ಕಚ್ಚಿದ್ದು.
ಅಲ್ಲಲ್ಲ, ಬಟ್ ಅದು ಕಚ್ಚಿದ ಕೈಗಲ್ವಾ? ಸೊ ಹಿಪ್ ವೈ
ಅದಾದಮೇಲೆ ಬೇರೆ ತೊಂದರೆಗಳಾದವು. ಗಿಲಿನ್ ಬ್ಯಾರಿ ಸಿಂಡ್ರೋಮ್ ಅಂತ ಆಯಿತು ನನಗೆ ಇನ್ಫೆಕ್ಷನಿಂದ. ನಂದು ಕಾಲು ಕೈದು ಸ್ವಾಧೀನ ಹೋಗಿ ಅದನ್ನು ರಿಕವರ್ ಮಾಡೋಕ್ಕೆ ಸ್ಟೆರಾಯ್ಡ್ಸ್ ಕೊಟ್ಟಿದ್ರು ನನಗೆ ತುಂಬ ದಿವಸ.
ಆ ಚಿರತೆ ಕಚ್ಚಿದ್ದಕ್ಕೆ.
ಆ ಸ್ಟೆರಾಯ್ಡ್ಸು 1 ಮಿಲಿಯನ್ ಜನರಲ್ಲಿ ಒಬ್ರಿಗೆ ಸೈಡ್ ಎಫೆಕ್ಟ್ ಆಗುತ್ತಂತೆ. ನನಗೆ ಆ ಸೈಡ್ ಎಫೆಕ್ಟ್ ಆಗಿ ಈ ಸೊಂಟದ ಭಾಗದಲ್ಲಿ ತುಂಬ ನೋವು ಬರೋದು. ಅದೇನು ಅಂದರೆ ಎವ್ಯಾಸ್ಕ್ಯುಲರ್ ನೆಕ್ರೋಸಿಸ್ ಅಂತಾಗಿ ನನ್ನ ಸೊಂಟದ ಮೂಳೆಗಳೆರಡೂ ಸೌದೋಗ್ಬಿಟ್ಟಿತ್ತು. ನಡೆಯೋಕ್ಕಾಗ್ತಿರ್ಲಿಲ್ಲ, ಒಂದು ಮೆಟ್ಲು ಹತ್ತಕ್ಕಾಗ್ತಿರ್ಲಿಲ್ಲ, ಇಳಿಯೋಕ್ಕೆ ಕುತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಅದು 1.5 ವರ್ಷ ಬೇರೆ ಬೇರೆ ಪ್ರಯತ್ನ ಪಟ್ಟೆ, 17 ಥರ ಬೇರೆ ಬೇರೆ ಥೆರಪಿ ಮಾಡಿಸಿದ್ರು, ಅಂದರೆ ಸರಿ ಹೋಗಲಿಲ್ಲ ಅಂಥೇಳಿ ಕೊನೆಗೆ ಹಿಪ್ ಜಾಯಿಂಟ್ ಎರಡನ್ನೂ ರೀಪ್ಲೇಸ್ ಮಾಡಿಸ್ಕೊಂಡೆ. ಈಗ ಎರಡು ನನಗೆ ಮೂಳೆ, ಇಲ್ಲಿರೋ ಮೂಳೆಗಳು ಎರಡು ಸ್ಟೀಲ್ದೆ ಹಿಪ್ಪು
ಓ, ನೀವು ಒಂಥರ ಐರನ್ ಮ್ಯಾನ್ ನೀವು.
<laughs> ಒಂಥರ ಸ್ವಲ್ಪ. ಹಾಗಾಗಿ ಏರ್ಪೋರ್ಟಲ್ಲಿ ಸೆಕ್ಯೂರಿಟಿ ಇಲ್ಲೋದ್ರೆ ಪೈ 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 ಅಂತ ಬಡ್ಕೊಳ್ಳೋದು ನಾನು ಹೋದಾಗೆಲ್ಲ.
ಅವಾಗ ಸರ್ಟಿಫಿಕೇಟ್ ಓಡಾಡ್ಬೇಕು ನೀವು.
ಕೇಳ್ತಾರೆ ಈಗ ಕೆಲವರೆಲ್ಲ ಗೊತ್ತಾಗುತ್ತೆ ಅವ್ರು ಹೇಳಿದ್ರೆ ಎಲ್ಲಾಗಿದೆ ಅಂತ. ಕೆಲವು ಸಲ ಒಂದು ದಿವಸ ಹುಬ್ಳಿ ಏರ್ಪೋರ್ಟಲ್ಲಿ ಅವ್ರು ಒಪ್ಲೇ ಇಲ್ಲ, ಪ್ಯಾಂಟ್ ಬಿಚ್ಚಿಸಿದ್ರು ನನಗೆ. ಆಮೇಲೆ ಇಲ್ಲೊಂದು ಅಡಿ ಇಲ್ಲಿ ಹೊಲಿಗೆ ಹಾಕಿದ್ದಾರೆ, ಇಲ್ಲೊಂದು ಅಡಿ ಹೊಲಿಗೆ ಹಾಕಿದ್ದಾರೆ. ಅದನ್ನು ಆಪ್ರೇಷನ್ ಮಾಡಿದಾಗ ಒಂದು ತೋರಿಸ್ದೆ ಬಿಚ್ಚಿ ಎಲ್ಲ, ಇನ್ನೇನು ಮಾಡ್ತೀರಾ ತೋರಿಸ್ದೆ, ಇನ್ನೊಂದು ತೋರಿಸ್ಬೇಕಾ ಅಂದೆ. ಅವ್ನು PC ಬೇಡ ಸರ್ ಹೋಗಿ ಸರ್ ಅಂತ ಕಳಿಸ್ದ.
ಬಟ್ ಚಿರತೆ ಹಿಪ್ಪತ್ರ ಏನು ತೊಂದರೆ ಕೊಟ್ಟಿರಲಿಲ್ಲ because of medicine.
ಇಲ್ಲ ಇಲ್ಲ ಇಲ್ಲ, ಅದು ಎಲ್ಲ ಇನ್ಫೆಕ್ಷನ್ಗಳಾಗಿ side effect ಆಗಿ, ಮೆಡಿಸಿನ್ ಸೈಡ್ ಎಫೆಕ್ಟ್ ಆಗಿ.
ಸೊ ಜನಸಂಖ್ಯೆ ಅಂತೂ ಕಮ್ಮಿ ಆಗ್ತಾದೆ, ಜಾಸ್ತಿ ಆಗ್ತಾದೆ. ಅರಣ್ಯದ ಪರಿಸ್ಥಿತಿ ಹೆಂಗಿದೆ ಇವತ್ತು?
ಅದೇ ನಾನು ಯಾವಾಗಲೂ ಹೇಳೋದು, ಈಗ ಪ್ರಪಂಚದಲ್ಲಿ ಅತಿ ಹೆಚ್ಚು ಹುಲಿಗಳಿರೋ ದೇಶ ಅಂದರೆ ನಮ್ಮದೇ, ಅತಿ ಹೆಚ್ಚು ಏಷ್ಯಾದ ಆನೆಗಳಿರೋದು ನಮ್ಮದೇ. ಹೆಂಗೆ ಸಾಧ್ಯ ಆಯಿತು ಇದು ಇಷ್ಟು ಜನಸಂಖ್ಯೆ ಮಧ್ಯ? ಆ 5% ವನ್ಯಜೀವಿ ಧಾಮಗಳು, ಅಭಯಾರಣ್ಯಗಳು, ರಾಷ್ಟ್ರೀಯ ಉದ್ಯಾನಗಳಿದೆಯಲ್ಲ, ಅದರಿಂದ. ಹಂಗಾಗಿ ಅಲ್ಲಿ ಉಳಿಸ್ಲೇಬೇಕು ಆ ಕಾಡುಗಳನ್ನು, ಆ ಪ್ರದೇಶಗಳನ್ನು ನಾವು ಯಾವುದೇ ಥರವಾದ ಕಾಂಪ್ರಮೈಸ್ ಮಾಡಬಾರ್ದು. ಅದು ಹೋಯ್ತು ಅಂದರೆ ನಮ್ಮ ವನ್ಯಜೀವಿಗಳು ಒಂದೇ ಅಲ್ಲ, ನಮ್ಮ ನೀರಿನ ಎಲ್ಲ ಮೂಲಗಳು ಹೊರಟೋಗುತ್ತೆ. ನೀವು ಯಾವುದೇ ನದಿ ಹೆಸರು ಮೂಲ ತಗೊಳ್ಳಿ, ನದಿ ಹೆಸರು ಹೇಳಿ, ಅದ್ರ ಮೂಲ ನಾನು ತಿಳಿಸ್ಕೊಡ್ತೀನಿ, ಎಲ್ಲ ಪಶ್ಚಿಮ ಘಟ್ಟಗಳಲ್ಲಿರುತ್ತೆ. ನಿಮಗೆ ಕೃಷ್ಣ ಬೇಕಾ, ತುಂಗಾ ಬೇಕಾ, ಭದ್ರಾ ಬೇಕಾ, ಕಾವೇರಿ ಬೇಕಾ, ಹೇಮಾವತಿ ಬೇಕಾ, ಯಾವುದೇ ತಗೊಳ್ಳಿ, ಇರೋದು ಪಶ್ಚಿಮ ಘಟ್ಟಗಳು.
ಕಾವೇರಿ ಬೇಕಾ, ಕಪಿಲೆ ಬೇಕಾ,
ಒಣ ಪ್ರದೇಶಗಳಿದ್ದ ಪಿನಾಕಿನಿ, ದಕ್ಷಿಣ ಪಿನಾಕಿನಿ, ಅರ್ಕಾವತಿ ಎಲ್ಲ ಎಲ್ಲಿದ್ದಾವೆ ಇವತ್ತು?
ಅರ್ಕಾವತಿ,
ಹಂಗಾಗಿ ನೀವು ಪಶ್ಚಿಮ ಘಟ್ಟ ಉಳಿಸ್ಬೇಕಾಗಿರೋದು ವನ್ಯಜೀವಿಗಳ ಜೊತೆ ಜನರಿಗೂ ಸಾಕಷ್ಟು ಉಪಯೋಗ ಆಗುತ್ತೆ, ನೀರಿನ ಮೂಲ,
ಜೀವಜಲ.
ಜೀವಜಲ. ಹಂಗಾಗಿ ಈ 5% ಪ್ರದೇಶ ನೀವು ಆವಾಗಲೇ ಕೇಳಿದ್ರಲ್ಲ, ಇಲ್ಲಿ ಮಾತ್ರ ಉಳಿಸಿದ್ರೆ ಸಾಕ ಅಂತ, ಇಲ್ಲಿ ಉಳಿಸ್ಲೇಬೇಕು, ಬೇರೆನೂ ಉಳಿಸ್ಬೇಕು, ಆದರೆ ಇದನ್ನು ಉಳಿಸ್ಲೇಬೇಕು.
This is must and should.
Must and should, compulsory. ನೀವು ಡಿಗ್ರಿ ಮಾಡೋಕ್ಕೆ ಹೆಂಗೆ PUC ಮುಗಿಸ್ಲೇಬೇಕು, ಇದು ಬೇಕೇ ಬೇಕು.
ಅಂದ್ರೆ ಆಶಾವಾದ ಇದೆಯಾ? ಆಶಾದಾಯಕವಾಗಿದೆಯಾ?
ಏನೋ ಇಷ್ಟು ವರ್ಷ ಅಂತೂ ನಾವು ಮಾಡಿದ್ದೀವಿ. ಈ ಜನಸಂಖ್ಯೆಯಲ್ಲಿ, ಈ ಕರಪ್ಷನ್ ಮಧ್ಯ, ಈ ಸಿಸ್ಟಮಿಕ್ ಇನ್ಎಫಿಷಿಯನ್ಸಿಲಿ ನಾವು ಪ್ರಪಂಚದಲ್ಲಿ ಅತಿ ಹೆಚ್ಚು ಹುಲಿಗಳನ್ನ ಸಂಖ್ಯೆ ಇಟ್ಕೊಂಡಿದ್ದೀವಿ. ಇನ್ನು ಮುಂದಕ್ಕೂ ಇದೆ ಅಂತ ಅನ್ಸುತ್ತೆ ನನಗೆ.
ನಿಜ ಸರ್, ಕ್ಷಮೆ, ನಿಜಕ್ಕೂ ಅಷ್ಟು ಹುಲಿ ಇದ್ದಾವ ಅಥವಾ ಆನ್ ಪೇಪರ್ಸ್ ಇದ್ದಾವ?
ಇದೆ ಇದೆ ಇದೆ, ಖಂಡಿತ ಇದೆ, ಇದೆ ಇದೆ, ಖಂಡಿತ ಇದೆ. ಆಮೇಲೆ ನಾನು ಆಶಾದಾಯಕವಾಗಿಲ್ದಿದ್ರೆ ಯಾರು ಆಶಾದಾಯಕವಾಗಿರೋಕ್ಕೆ ಸಾಧ್ಯ ಹೇಳಿ? ನಾನು ವನ್ಯಜೀವಿ ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳ್ಕೊಂಡು ನಂದು ಇವತ್ತು ಸಂಬಳ ಬರೋದು, ನನ್ನ ಎಲ್ಲ ವಿಚಾರಗಳು ಇದರ ಮೇಲೆ ಅವಲಂಬಿತವಾಗಿರೋದು. ಅಂದರೆ ವನ್ಯಜೀವಿಗಳೇ ನಮ್ಮ ಜೀವನ.
ಅವೇ ನಿಮ್ಗೆ ಆ್ಯಕ್ಚುಲಿ ಸಂಬಳ ಕೊಡ್ತಿರೋದು. ಸೊ ನೀವು ಅವ್ನು ಸಾಕ್ತಿಲ್ಲ, ಅವು ನಿಮ್ಮನ್ನು ಸಾಕ್ತಿದ್ದಾವೆ.
ಹೌದು, ಆ ವನ್ಯಜೀವಿಗಳು ಉಳಿಬೇಕು. ಹೌದು, ಖಂಡಿತ ಖಂಡಿತ. ಅದರೊಳಗಡೆ ಏನು ನಾವು ಅನುಮಾನ ಪಡೋದೇ ಬೇಡ. ಹಾಗಾಗಿ ಅದನ್ನು ಉಳಿಸೋದು ನಮ್ಮ ಮೂಲಭೂತ ಜವಾಬ್ದಾರಿ. ಆಗ್ತದೋ ಬಿಡ್ತದೋ, ಇಷ್ಟು ವರ್ಷ ಅಂತೂ ಖಂಡಿತ ಆಗಿದೆ. ಮುಂದಕ್ಕೂ ಆಶಾಭಾವನೆ ಇಟ್ಕೊಂಡಿದ್ದೀವಿ ನಾವು.
ಅಂದರೆ ನೀವೀಗ ಒಂದು ಸಂಸ್ಥೆ ಕೆಲಸ ಮಾಡ್ತೀರಾ ಅಥವಾ ನೀವು your
ನಾವೊಂದು ಸಂಸ್ಥೆ ನಡೆಸ್ತೀವಿ, ಜೊತೆಯಲ್ಲಿ ನಾವು ನಡೆಸ್ತೀವಿ ಈಗ.
okay, it's a paid job.
ಹೌದೌದು, ಎಲ್ಲರಿಗೂ ಅಷ್ಟೇ. ಎಷ್ಟೊಂದು ಜನ NGOಗಳಲ್ಲಿ ಕೆಲಸ ಮಾಡೋರು, it's A paid job. ಅದು ಒಳ್ಳೇದು ಆ ಥರ ಇದ್ದರೆ. ಇವಾಗ ನಮ್ಮ ಆಸಕ್ತಿಯನ್ನು ನಾವು ಒಂದು ಬೆಳವಣಿಗೆ ಮಾಡಬೇಕು ಅಂತ ಹೇಳಿದ್ರೆ, ನಾನು ನಂಬೋದಿಲ್ಲ ಎಲ್ಲ ಸಂಪೂರ್ಣ ತ್ಯಾಗ ಮಾಡಿ ಮಾಡಿ ಅಂದರೆ ಆಗೋದೂ ಇಲ್ಲ, ಅದು
ಅದು ತುಂಬ ದಿನ ನಡೆಯೋದಿಲ್ಲ.
ನಡೆಯೋದೂ ಇಲ್ಲ ಅದನ್ನು. ಹಾಗಾಗಿ ನಾನು ಹೇಳೋದೇನು ಅಂತ ಹೇಳಿದ್ರೆ, ನಾವು ಅದೇ ಸ್ಟೈಲಲ್ಲಿ ಅಷ್ಟೇ ಬದ್ಧತೆಯಿಂದ ಕೆಲಸ ಮಾಡಬೇಕು. ಅದೊಂದು ಮೂಲ ಬೆಂಬಲನೂ ಇರಬೇಕು ಆ ಕೆಲಸ ಮಾಡುವಾಗ ಅಂತ.
ಆಮೇಲೆ ನಾವು ಈಗ ಕೆಲವು ಪುಸ್ತಕಗಳನ್ನು ಓದಿದಾಗ ಬ್ರಿಟಿಷ್ ಕಾಲದಲ್ಲಿ ತುಂಬ ಅಸಂಖ್ಯಾತವಾದಂಥ ವನ್ಯಪ್ರಾಣಿಗಳು, ಇವನ್ ಬಿಗ್ ಕ್ಯಾಟ್ಸ್ ಎಲ್ಲ ಇದ್ವು, ಬ್ರಿಟಿಷ್ನವರು ಒಂದಷ್ಟು ಹೊಡೆದ್ಬಿಟ್ರು ಅಂತೆಲ್ಲ ಹೇಳ್ತಾರಲ್ಲ, ಸತ್ ನಿಜವಾ?
ನಿಜ ನಿಜ. ಅದು ಮಹೇಶ್ ರಂಗರಾಜನ್ ಅಂತ ಒಬ್ಬರು ಪ್ರೊಫೆಸರ್ ಇದ್ದಾರೆ. ಅವರು ಪರಿಸರದ ಇತಿಹಾಸ ಬರೀತಾರೆ.
ಓ
ಅವರು ಹಾಗಾಗಿ ಸಾಕಷ್ಟು ಅವರು ಅಧ್ಯಯನ ಮಾಡಿ ಎಷ್ಟು ಹುಲಿಗಳನ್ನ ಹೊಡೆದಿದ್ರು. ಈಗ ಡೆಲ್ಲಿ ಏರ್ಪೋರ್ಟಲ್ಲಿ ಮುಂಚೆ ಡೆಲ್ಲಿ 17ನೇ ಶತಮಾನದಲ್ಲಿ ಡೆಲ್ಲಿ ಏರ್ಪೋರ್ಟ್ ಅಂತ ಏನಿದೆ ಇವತ್ತು, ಅಲ್ಲಿ ಸಿಂಹಗಳಿದ್ವು ಅಂತಲ್ಲಿ ಪಾಲಂ ಏರ್ಪೋರ್ಟ್ ಹತ್ರ.
ಓ
ಅದನ್ನೆಲ್ಲ ಅವ್ರು ದಾಖಲೆ ಮಾಡಿದ್ದಾರೆ. ಬೇರೆ ಹಳೆ ದಾಖಲೆಗಳನ್ನೆಲ್ಲ ಹುಡುಕಿ ಅಧ್ಯಯನ ಮಾಡಿ ಬರೆದಿದ್ದಾರೆ ಅವರು. ಹಾಗಾಗಿ ಅವರು ಅದೆಲ್ಲ ಸತ್ಯ ಅದು ಬರೆದಿರೋದು. ಎಷ್ಟು ನಮ್ಮ ಮೊಘಲರು ಎಷ್ಟು ಬೇಟೆ ಆಡಿದ್ರು, ನಮ್ಮ ರಾಜರುಗಳು ಎಷ್ಟು ಬೇಟೆ ಆಡಿದ್ರು, ಬ್ರಿಟಿಷ್ನವ್ರು ಎಷ್ಟು ಬೇಟೆ ಆಡಿದ್ರು ಅಂತೆಲ್ಲ ದಾಖಲೆಗಳಿದಾವೆ ಈಗಲೂ.
ಈಗ ಕೆನೆತ್ ಆಂಡರ್ಸನ್ ಅವ್ರದ್ದೆಲ್ಲ ಕಥೆಗಳು, ಜಿಮ್ ಕಾರ್ಬೆಟ್ ಕಥೆಗಳನ್ನ ಓದಿದ್ರೆ ಅವರು ಅವ್ರು ಒಂಥರ ವೀರಾವೇಶದ ಕತೆ ಬರ್ಕೋತಾರೆ, ನಾನು ಅಲ್ಲೋಗಿ ಹೊಡೆದೆ ಇಲ್ಲಿ ಬಂದು ಹೊಡೆದೆ ಅಂತ.
ಸಾಕಷ್ಟು ವನ್ಯಜೀವಿಗಳಿದ್ವು ಅವಾಗ. ಹಾಂ, ಹೌದು ಹೌದು,
ಅಷ್ಟು ಅಸಂಖ್ಯವಾಗಿ ಇದ್ದುವ
ಇದ್ವು ಇದ್ವು, ಖಂಡಿತ ಇದ್ವು. ಈಗ ನಮ್ಮ ತುಮಕೂರು ಜಿಲ್ಲೆ ನಾನು ಹೇಳ್ತಿರ್ತೀನಿ, ದೇವರಾಯನದುರ್ಗದಲ್ಲೇ ಹುಲಿ ಇತ್ತು ಅಂತ ಹೇಳ್ತಾರೆ. ಹೌದು, ಹಾಂ ಹೌದು.
ಆ ಕುರ್ಚಲ್ ಕಾಡಲ್ಲಿ.
ಆಮೇಲೆ ನಾನು ಇತ್ತೀಚೆಗೆ ಯಾವುದೋ ವಿಚಾರವಾಗಿ ಓದಬೇಕಾದ್ರೆ ಹಳೇ ಈ ಗೆಜೆಟಿಯರೆಲ್ಲ ನೋಡಿದ್ರೆ ನಾವು ಅಂದ್ಕೊಂಡಿಲ್ದಿದ್ದ ಜಾಗದಲ್ಲೆಲ್ಲ ಹುಲಿಗಳಿದ್ವು ಮುಂಚೆ. ಈಗ ಅದು ಊಹಿಸಕ್ಕೂ ಆಗಲ್ಲ ಅಲ್ಲಿ ಹುಲಿ ಇತ್ತೇನೋ ಅಂತ. ಆ ಥರ ಜಾಗಗಳಲ್ಲೆಲ್ಲ ಕರ್ನಾಟಕದಲ್ಲಿ ಭಾರತದಲ್ಲೆಲ್ಲ ಹುಲಿ ಇದ್ವು.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.